ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಅಪರಾಧ ಕೃತ್ಯಗಳ ತನಿಖೆಗೆ ಸರ್ಕಾರ ಎಸ್ಐಟಿ ರಚನೆ ಮಾಡಿರುವ ಕ್ರಮವನ್ನು ನಾವು ಸ್ವಾಗತಿಸುತ್ತೇವೆ. ಆದರೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಹಾಗೂ ಅವಹೇಳನ ಮಾಡುವ ಮೂಲಕ ಕೋಟ್ಯಾಂತರ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತಾ ಇರುವ ಕ್ರಮವನ್ನು ಖಂಡಿಸುತ್ತೇವೆ ಎಂದು ಕೊಡಗು ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಎ ಟಿ ರಂಗಸ್ವಾಮಿ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳ ಪ್ರಕರಣಕ್ಕೆ ಸರ್ಕಾರ ಎಸ್ಐಟಿ ರಚನೆ ಮಾಡಿರುವುದು ಒಳ್ಳೆಯ ಸಂಗತಿ. ಈ ತಂಡ ಪೂರ್ಣ ತನಿಖೆ ಮಾಡಲಿ. ಹೆಗ್ಡೆ ಅವರು ನಿರ್ದೋಷಿಯಾಗಿ ಬರ್ತಾರೆ ಎಂಬ ಭಾವನೆ ನಮಗಿದೆ ಎಂದರು. ಧರ್ಮಸ್ಥಳ ಹಾಗೂ ಹೆಗ್ಡೆ ಅವರ ವಿರುದ್ಧ ಕಾಣದ ಕೈಗಳು ಕೆಲಸ ಮಾಡ್ತಾ ಇವೆ. ಎಷ್ಟೋ ವರ್ಷಗಳ ಹಿಂದೆ ಹೂತಿರುವ ಶವಗಳನ್ನು ತೆಗೆಯುವ ಮೂಲಕ ಅರ್ಥವಾಗದ ರೀತಿಯಲ್ಲಿ ತನಿಖಾ ಕಾರ್ಯ ನಡೀತಾ ಇದೆ. ಇದಕ್ಕೆ ನಾವು ವಿರೋಧ ಮಾಡ್ತೇವೆ ಎಂದರು.
ಅದು ಏನು ಪೂರ್ಣ ತನಿಖೆಯಾಗಿ ಸತ್ಯಾಂಶ ಹೊರಗೆ ಬಂದು ನಮ್ಮ ಪೂಜ್ಯರು ವೀರೇಂದ್ರ ಹೆಗ್ಗಡೆಯವರು ನಿರ್ದೋಷಿ ಅಂತೇಳಿ ಆಗಬೇಕು. ಮೊದಲನೇ ಕೆಲಸ ಅದಾಗಬೇಕು. ಇಲ್ಲಿ ಕಾಣದ ಕೈಗಳು ಬಹಳ ಕೆಲಸವನ್ನು ಮಾಡ್ತವೆ. ಅವರಿಗೆ ಕಪ್ಪು ಮಸಿಯನ್ನು ಬಳಿದು ಅವರ ಒಂದು ಆಡಳಿತವನ್ನು ಏನು ಈ ಕೋಟ್ಯಾಂತರ ಭಕ್ತರನ್ನು ಹೊಂದಿರುವಂಥ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿಯಾಗಿ ಏನು ಇವತ್ತು ಬಹಳ ಒಂದು ರೀತಿ ಅರ್ಥ ಆಗದ ರೀತಿ ನಡೀತಾ ಇದೆ. ಇದು ಸಾರ್ವಜನಿಕ ವಲಯದಲ್ಲಿ ತುಂಬ ಚರ್ಚೆಗೆ ಗ್ರಾಸವಾಗಿದೆ. ಇದನ್ನು ನಾವು ವಿರೋಧ ಮಾಡ್ತೇವೆ.
ಪ್ರಶ್ನೆ ಮಾಡಿದಾಗ ನಾನು ಹೇಳ್ತೀನಿ, ದೇವರು ಎಲ್ರಿಗೂ ಒಬ್ಬರೇ. ದೇವ್ರನ್ನಂತೂ ಯಾರು ಮೋಸ ಮಾಡ್ಲಿಕ್ಕೆ ಆಗಲ್ಲ. ನಿಮ್ಗೆ ಅಷ್ಟಿದೆಯಾ? ನೀವು ಯಾಕೆ ಅವ್ರ ಬಗ್ಗೆ ಅವಹೇಳನ ಮಾಡ್ತೀರಿ? ತಪ್ಪು ಮಾಡಿದ್ರೆ ಶಿಕ್ಷೆ ಆಗೇ ಆಗುತ್ತೆ. ದೇವ್ರ ಎದುರುಗಡೆ ಹೋಗ್ಬಿಟ್ಟು ಹೇಳ್ಬಿಡಿ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಬೇಕು ಅಂತ ಆಗತ್ತೆ. ಯಾವುದೇ ಹೆಣ್ಮಕ್ಳಿಗೆ ತೊಂದರೆ ಆದರೂ ನಾವು ಸಹ ಅದ್ರ ಬಗ್ಗೆ ಆ, ಖಂಡಿಸ್ತೇವೆ. ಅವರು ತೊಂದರೆ ಆಗಲಿ ಅಥವಾ ಅವರು ಸಂತೋಷ ಆಗಲಿ ಅಂತ ನಾವು ಹೇಳಲ್ಲ. ಅವ್ರಿಗೆ ಖಂಡನೆ ಇದ್ದೇ ಇದೆ. ಯಾರೇ ಮಾಡಿದ್ರು ತಪ್ಪು ತಪ್ಪೇ. ಹಾಗೆ ಅಂದ್ಬಿಟ್ಟು ನಾವು ಏನು ಅವರಿಗೆ ವಿರೋಧ ಮಾಡ್ತಾ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ. ಅದು ಆ- ಯಾರೇ ಮಾಡಿದ್ರು ಅದಕ್ಕೆ ನಾವು ವಿರೋಧನೆ. ಅದರಿಂದಾಗಿ ಇವರು ಇದೇ ರೀತಿ ಅವಹೇಳನಕಾರಿ ಆ, ಮಾಡ್ಕೊಂಡು ಬರ್ತಾ ಇದ್ರೆ ಕೆಲವೇ ಕೆಲವರು, ಬಹಳ ಜನ ಇಲ್ಲ, ಅವರಿಗೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಭಕ್ತಾದಿಗಳಿದ್ದಾರೆ. ಇಡೀ ಕರ್ನಾಟಕದಲ್ಲಿದ್ದಾರೆ, ಇಂಡಿಯಾದಲ್ಲಿದ್ದಾರೆ, ಔಟ್ ಆಫ್ ಇಂಡಿಯಾದಲ್ಲೂ ಇದ್ದಾರೆ. ಅದರಿಂದಾಗಿ ನಾವೆಲ್ಲರೂ ಕೂಡ ಒಕ್ಕಲೂರಿನಿಂದ ಇವತ್ತು ಇವರು ಏನು ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ ಅದಕ್ಕೆ ಖಂಡಿಸ್ತೇವೆ ನಾವು.
ನಮ್ಮ ಈ ಧರ್ಮಸ್ಥಳದ ಬಗ್ಗೆನೂ ಅನ್ಯ ಧರ್ಮೀಯರು ಮತ್ತು ಬೇರೆ ಏನು ನಾವು ಲೆಫ್ಟಿಸ್ಟ್ ಅಂತ ಏನು ಹೇಳ್ತೀವಿ, ಅವರು ಈ ಕಮ್ಯುನಿಸ್ಟ್ ಅಂತ ಹೇಳ್ತೀವಿ, ಆ ಕಮ್ಯುನಿಸ್ಟ್ಗಳು ಮತ್ತು ಕುತಂತ್ರ ಅಷ್ಟೇ ಇದು. ಈಗ ನಮ್ಮ ಪೊಲೀಸರು ಎಸ್ ಐ ಟಿ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಕೂಡ ನಾನು ಬೇಡ ಅಂದರೂ ಮೂರು ಜನ ಕಪ್ಪೆ ಹೆಂಗೆ ಹಾರಿ ಬರ್ತೀನಿ ಅಂತ ಕಾ ಕೇರಳ ಪೊಲೀಸ್ ಹೇಳ್ತಿದ್ದಾರೆ. ಯಾಕೆ ಬೇಕಿದು? ಹಾಗಾಗಿ ನಮ್ಮ ಎಸ್ ಐ ಟಿ ಅವರು ಬುದ್ಧಿ ಇಲ್ವಾ? ದಡ್ರ? ನಮ್ಮ ಎಸ್ ಐ ಟಿ ಅವರು ರಾಜೀವ್ ಗಾಂಧಿ ಸತ್ತಂಥ ಕೇಸನ್ನು ಸಾಲ್ವ್ ಮಾಡಲಿಲ್ವಾ? ರೇವಣ್ಣ ಕೇಸನ್ನು ಸಾಲ್ವ್ ಮಾಡಲಿಲ್ಲ? ಅವರು ನಮ್ಮ ದೇ ನಮ್ಮ ಮನೆ ಕೇಸನ್ನು ಸಾಲ್ವ್ ಮಾಡಬೇಕಾ? ನಮ್ಮ ಮನೆ ಜಗಳ ಪ ತೀರ್ಮಾನ ಮಾಡೋಕ್ಕೆ ಅವ್ರು ಯಾರು? ಜೊತೆ ಮೊದಲನಾಗಿ ಇಬ್ಬರು ಮಿತ್ರರು ಮಾತಾಡಿದ್ರು, ತಲೆ ಬುರುಡೆ ಹಿಡ್ಕೊಂಡು ಬಂದಲ್ಲ ಅವನು, ಈ ಬುರುಡೆ ಎಲ್ಲಿ ಸಿಕ್ತು, ಎಲ್ಲಿ ತಗೊಂಡಿದೆ, ಇದು ಬಾಕಿ ಬಾಕಿ ಭಾಗಗಳು ಎಲ್ಲಿ ಅಂತ ಯಾಕೆ ಕೇಳಲಿಲ್ಲ ಇವರು? ಯಾವನೊಬ್ಬ ಕೋರ್ಟಿಗೆ ಬರ್ತಾನೆ, ತಲೆ ಬಡ್ಕೊಂಡ್ ಬರ್ತಾನೆ, ನಾವು ಸರ್ಕಾರ ಸಾವಿರ ಲಕ್ಷಾಂತರ ರೂಪಾಯಿ ನಾವು ತೆರಿಗೆ ಹಣ ಕೊಟ್ಟು ಅವ್ನು ಹಿಂದೆ ಓಡಿಸ್ತಾರೆ. ಒಂದು ನಿಮಿಷದಲ್ಲಿ ಕ್ಲೋಸ್ ಆಗೋ ಕೇಸನ್ನು ಆರು ತಿಂಗಳು ಮಾಡ್ತಾರೆ. ಯಾಕೆ ಬೇಕಾಗಿತ್ತು? ನಿನ್ನ ತಲೆಬುರುಡೆ ಎಲ್ಲಿದ್ದರೆ ಮಗನೇ ಬಾ, ತೋರಿಸು ಬಾ, ಬಾಕಿ ಬಾಕಿದೆಲ್ಲ ಎಲ್ಲಿ?
ಕೊಡಗು ಜಿಲ್ಲಾ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷ ಪುಂಡರೀಕಾಕ್ಷ, ನಿರ್ದೇಶಕ ಷಣ್ಮುಖರಾವ್, ಜನಜಾಗೃತಿ ವೇದಿಕೆ ಸದಸ್ಯರಾದ ಎಎಸ್ ಚಂದ್ರಶೇಖರ ಅವರ್ತಿ, ನಿಸರ್ಗ ಸ್ವಾಮಿ, ಚಂದ್ರು ಈ ಸಂದರ್ಭ ಹಾಜರಿದ್ದರು.